ಮಹಿಳೆಯರಿಗೆ ಕೆಲವು ಗುಟ್ಟುಗಳು. ಮಹಿಳೆಯರೇ ಎಲ್ಲಾದರೂ ಹೊರಗಡೆ ಹೋದಾಗ ಸ್ನಾನ ಮಾಡುವಾಗ ಎಚ್ಚರಿಕೆಯಿಂದ ಇರಿ. ಮೊದಲು ಸುರಕ್ಷತೆಯನ್ನು ಪರೀಕ್ಷಿಸಿ ನಂತರ ಸ್ನಾನ ಮಾಡುವುದು ಉತ್ತಮ. ಅಡುಗೆ ಮನೆಯಲ್ಲಿ ಸಾಮಗ್ರಿಗಳು ಖಾಲಿಯಾದ ಬಳಿಕ ಡಬ್ಬಿಯನ್ನು ತುಂಬಿಸುವ ಕೆಲಸ ಮಾಡಬೇಡಿ. ಇನ್ನೂ ಸ್ವಲ್ಪ ಪದಾರ್ಥಗಳು ಇರುವಾಗಲೇ ತುಂಬಿಸಿಕೊಳ್ಳಿ, ಇಲ್ಲವಾದರೆ ದಾರಿದ್ರ್ಯ ಬರುವುದು. ಪ್ರತಿದಿನ ಸ್ನಾನ ಮಾಡಿ ದೀಪವನ್ನು ಹಚ್ಚಿ ದೇವರ ಪೂಜೆಯನ್ನು ಮಾಡಬೇಕು ಹಾಗೂ ಸಂಜೆಯ ಸಮಯದಲ್ಲೂ ಸಹ ದೇವರಿಗೆ ದೀಪವನ್ನು ಹಚ್ಚಬೇಕು. ಏಕೆಂದರೆ ಮಹಾಲಕ್ಷ್ಮಿಯು ಮನೆಗೆ ಪ್ರವೇಶಿಸುವ ಸಮಯ ಇದಾಗಿರುತ್ತದೆ. ಪ್ರತಿದಿನ ಮನೆಯ ಕಸವನ್ನು ಗುಡಿಸಬೇಕು. ಮನೆಯನ್ನು ಹಾಗೂ ಮನೆಯ ಸುತ್ತಮುತ್ತಲಿನ ಜಾಗವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಬೇಕು. ಇದರಿಂದ ಮನೆಯಲ್ಲಿ ಸದಾ ಸಂತೋಷ ತುಂಬಿರುತ್ತದೆ ಹಾಗೂ ಮನೆಯು ಸುಖ ಶಾಂತಿಯಿಂದ ಇರುತ್ತದೆ. ಮನೆಯಲ್ಲಿ ಪ್ರತಿದಿನ ಜಗಳವಾಡಬಾರದು. ಇದರಿಂದ ಮನೆಯಲ್ಲಿ ಅಶಾಂತಿ ಉಂಟಾಗುತ್ತದೆ. ಪೂಜೆಯನ್ನು ಮಾಡುವಾಗ ತಪ್ಪದೇ ಕೈಗೆ ಬಳೆಯನ್ನು ಹಾಗೂ ಹಣೆಗೆ ಕುಂಕುಮವನ್ನು ಹಚ್ಚಿಕೊಳ್ಳಬೇಕು. ಸ್ನೇಹಿತರೆ, ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.